ಡಾಕ್ಟ್ರು ಅಂತ ಹೇಳ್ಕೊಳಕ್ಕೆ ಭಯ. ಅಪ್ಪಿತಪ್ಪಿ ಬಸ್ಸಲ್ಲಿ ಹೋಗ್ಬೇಕಾದ್ರೆ, ಟ್ರೈನಲ್ಲಿ ಹೋಗ್ಬೇಕಾದ್ರೆ ಡಾಕ್ಟ್ರ್ ಅಂತ ಹೇಳ್ಬೇಡಿ. ಪಕ್ಕದಲ್ಲಿ ಕೂತ್ಕೊಂಡು ಸುಮ್ಮನೆ ಕೇಳ್ತಾನೆ, ನೀವು ಏನು ಡಾಕ್ಟ್ರು, ಯಾವ ಡಾಕ್ಟ್ರು? ಸರ್ಜನ್ನು. ಹೌದಾ ಸರ್, ನನಗೆ ಹೊಟ್ಟೆ ಒಂದು ಕಡೆಯಿಂದ ಸ್ಟಾರ್ಟ್ ಮಾಡ್ತಾನೆ, ಇಲ್ಲಿ ಒಂಥರ ಗಂಟಿದೆ ಸರ್, ಇಲ್ಲೊಂದು ಹೊಟ್ಟೆ. ಇದೇ ಥರದ್ದೊಂದು ಅನುಭವ ಆಗಿತ್ತಂತೆ. ನಮ್ಮ ಫ್ರೆಂಡ್ ನಂದಕಿಶೋರ್ ಅಂತ ಇದ್ದಾರೆ, ನಿಮ್ಮ KR Kamath classmate, ಮೂಳೆ ಡಾಕ್ಟರ್ ಇದ್ರು, ನಿಮಗೂ ಗೊತ್ತಿದೆ, ಆಳ್ವ ಸರಿಗೆಲ್ಲ ಗೊತ್ತಿದೆ ತೀರ್ಥಹಳ್ಳಿಲಿ. ಅವರು ಈ ಥರ 2-3 ಅನುಭವ ಆಗಿತ್ತಂತೆ ಅವ್ರಿಗೆ. ಡಾಕ್ಟ್ರ್ ಅಂತ ಹೇಳ್ಕೊಂಡ್ರೆ ಬಸ್ಸಲ್ಲಿ ತಲೆ ತಿಂತಾರೆ. ಒಂದ್ಸರಿ ಏನು ಮಾಡಿದ್ರು, ಬಸ್ಸಲ್ಲಿ ಹೋಗ್ತಾ ಇದ್ದಾರೆ, ನೀವು ಏನು? ನಾವು ಡಾಕ್ಟರ್ ನಂದಕಿಶೋರ್. ಹೌದಾ, ಅವನು ಕಾಯಿಲೆ ಇಲ್ಲ ಹೇಳ. ಏ ಇಲ್ಲ ಇಲ್ಲ ಇಲ್ಲ, ನಾನು PhD doctor ಅಂತ ಹೇಳ್ಬಿಟ್ಟ. ಏನೋ ತಪ್ಸ್ಕೊಬೇಕಲ್ಲ, PhD doctor ಅಂದ್ರೆ ಏನೋ ಬಿಡ್ತಾರೆ ಅಂತ. PhDನ ಸರ್, ಯಾವುದ್ರಲ್ಲಿ ಸರ್? ನಾನು ಕೃಷಿಯಲ್ಲಿ. ಓಹ್, ಒಳ್ಳೇದಾಯ್ತು ಮಾರ, ನಮ್ಮ ಅಡಿಕೆ ತೋಟದಲ್ಲಿ ಭಾರಿ ಸಮಸ್ಯೆಗಳಿದೆ ಅಂತ ಹೇಳಿ ಬಸ್ಸು ಮುಟ್ಟೋ ತನಕನೂ ಅಡಿಕೆ ರೋಗ, ಕೊನೆ ತೆಗೆಯೋದು, ಆ ರೋಗ ಈ ರೋಗ ಅಂತ ಅವ್ರಿಗೆ ಚರ್ಚೆ ಮಾಡಿ ಮಾಡಿ ಅವರಿಗೆ, ಓ ಇನ್ನು ಮುಂದೆ ನಾನು ಡಾಕ್ಟ್ರು ಹೇಳ್ಕೊಳಲ್ಲ, ರೈತ ಅಂತ ಹೇಳ್ಕೊಂತೀನಿ ಮಾರ್ರೆ. ಆ ಥರ ಡಾಕ್ಟ್ರುಗಳಿಗೆ ಎಲ್ಲೋದ್ರೂ ಬಿಡಲ್ಲ. 24 ಗಂಟೆ ನಾವೆಲ್ಲ ರಿಸೀವ್ ಮಾಡಿದ್ದು, 48 ಗಂಟೆ ಕಂಟಿನ್ಯೂಸ್ ತೀರ್ಥಹಳ್ಳಿಲಿ ಡ್ಯೂಟಿ ಮಾಡಿದ್ದು ನೆನಪಿದೆ. PHC ಅಂತೂ 24 ಹಳ್ಳಿಗೆ ನಾನೊಬ್ಬನೇ ಡಾಕ್ಟ್ರು. ಎಲ್ಲೋದ್ರೂ ಆ ಮಜಾನೇ ಬೇರೆ. ಅಣ್ಣಯ್ಯ ಕೋಲಾಲ್ ಹೇಳ್ದಂಗೆ ಫ್ಯಾಮಿಲಿ ಡಾಕ್ಟ್ರ್ ಇದನ್ನ ನಾವು ರುಚಿ ನೋಡ್ಬಿಟ್ಟಿದೀವಿ. ಯಾಕಂದ್ರೆ ನಾವು 8 ವರ್ಷ PHC ಇದ್ದಾಗ ಈವ್ನಿಂಗ್ ಶಿಕಾರಿಪುರದಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ವಿ. ಅವಾಗ ನಾನೇ ಆರ್ಥೋಪೆಡಿಷನ್ನು, ನಾನೇ ಸ್ಪೆಷಲಿಸ್ಟು, ನಾನೇ ಎಲ್ಲ, ನಾನೇ ಪಿಡಿಯಾಟ್ರಿಷನ್ನು, ನಾನೇ. ಮಜಾನೇ ಬೇರೆ ಅದು. ಅವಾಗ ಕನ್ಸಲ್ಟೆಂಟ್ ಜಾಸ್ತಿ ಇರಲಿಲ್ಲ. ಶಿಕಾರಿಪುರದಲ್ಲಿ ಒಬ್ಬರು ಪಿಡಿಯಾಟ್ರಿಷಿಯನ್ ಇದ್ದರು. ಅವ್ರು 8 ಗಂಟೆಗೆ ಕ್ಲೋಸ್ ಮಾಡ್ಬಿಡೋರು. ಶ್ರೀನಿವಾಸ್ ನಾಯ್ಡು ಅಂತ ತೀರ್ಕೊಂಡ್ರು ಅವರು. ನನ್ನ ಕ್ಲಿನಿಕ್ ಪಕ್ಕದಲ್ಲ ಹತ್ರನೇ ಇತ್ತು. ಮಕ್ಕಳೆಲ್ಲ ಹೋದರೆ ಅವರು ಇಲ್ಲ ಡಾಕ್ಟ್ರ್ ಇಲ್ಲ ಅಂತ. ಒಂದ್ಸರಿ ನನಗೆ, ಏ ಡಾಕ್ಟ್ರ್ ಇದ್ರಲ್ಲ ಅಲ್ಲಿ ತೋರಿಸು ಮಕ್ಕಳು ಡಾಕ್ಟ್ರ್ ಹತ್ರ ಅಂತ. ನಾನು, ಇಲ್ಲ ಸರ್ ಡಾಕ್ಟ್ರು ಮನೆಗೆ ಹೋಗಿದಾರಂತೆ. ಮನೆಗೆ ಹೋಗಿದ್ರಾ? ನಾನು ಈಗ 10 ನಿಮಿಷದ ಮೊದಲು ಮಾತಾಡ್ಸ್ಕೊಂಡು ಬಂದಿದ್ದೀನಿ. ಹೌದಾ? ಕೊನೆಗೆ ಗೊತ್ತಾಯ್ತು. ಕೊನೆಗೆ ಅವರು ಅಟೆಂಡರ್ ಇದ್ದ, ಸುಮ್ಮನೆ ನೆಕ್ಸ್ಟ್ ಯಾವಾಗ ಸಿಕ್ದ ಅವನು. ಏ ಏನಪ್ಪ ನಾಯ್ಡು ಅವ್ರು ಮೊನ್ನೆ ಇರ್ಲಿಲ್ವಾ? ಏ ಇದ್ರು ಇದ್ರು. ಅವರು ಪೇಷಂಟ್ ಬಾಲ್ ತಟ್ಟಿದ್ರೆ ಅವರು ಡಾಕ್ಟ್ರು ಮನೆಗಿಲ್ಲ, ಇದು ಊರಿಗೆ ಹೋಗಿದಾರಂತ ಅವರೇ ವಾಯ್ಸ್ ಚೇಂಜ್ ಮಾಡಿ ಹೇಳೋದಂತೆ.
ಶ್ರೀನಿವಾಸ್ ನಾಯ್ಡುನೇ ಹೇಳೋದು ಡಾಕ್ಟ್ರು ಊರಿಗೆ ಹೋಗಿದ್ದಾರೆ ಅಂತ. ಅಂದರೆ ವಾಯ್ ಅಷ್ಟು ಕಷ್ಟ ಡಾಕ್ಟ್ರ್ ಪರಿಸ್ಥಿತಿ ಅಂತ. ನಿಮಗೆ ರಾತ್ರಿ ಎಲ್ಲ ಸರ್ವಿಸ್ ಕೊಡ್ತೀವಿ ಅಂದರೆ ಸರ್ವಿಸ್ ತಗೊಳ್ತಾರೆ, ಕೊನೆ ಕಾಂಪ್ಲಿಕೇಶನ್ ಆದರೆ ಬಿಡಲ್ಲ. ಸರ್ ಸರ್ ಸದಾಶಿವ ಸರ್ ಟೈಮಲ್ಲಿ ಕಾಂಪ್ಲಿಕೇಶನ್ ಆದರೆ ಒಂದು ಎಕ್ಸ್ಕ್ಯೂಸ್ ಇತ್ತು ಅನಿಸುತ್ತೆ. ಈಗ ಮಾತ್ರ ಕಾಲ ತುಂಬ ಕೆಟ್ಟೋಗಿದೆ. ಇಂಥ ಪರಿಸ್ಥಿತಿಯಲ್ಲಿ ತಾವೆಲ್ಲ ಇಷ್ಟೊಂದು ಲಾಂಗ್ ಸರ್ವಿಸ್, ಇನ್ನೂ ಸರ್ವಿಸ್ ಕೊಡ್ತಾ ಇದ್ದೀರಾ ಸರ್ ನೀವು? ಇನ್ನೂ ಪೇಷಂಟ್ ನೋಡ್ತಾ ಇದ್ದೀರಾ? ಒಂದು 50 ವರ್ಷ ನೀವು ಸರ್ವಿಸ್ ಕೊಟ್ಟಿದ್ದೀರ ಅಂದರೆ, 54 ವರ್ಷ ಸರ್ವಿಸ್ ಕೊಡ್ತಾ ಇದ್ದೀರಾ ಅಂದರೆ ಹ್ಯಾಟ್ಸ್. ನನ್ನ ವಯಸ್ಸಿಗಿಂತ ಜಾಸ್ತಿ, ನನಗೆ 53, ಸರ್ 54 ವರ್ಷ ಸರ್ವಿಸ್ ಕೊಡ್ತಾ ಇದ್ದಾರೆ ಅಂದರೆ ಗ್ರೇಟ್. ಸೊ ಇಂಥ ನೀವೆಲ್ಲ ನಮಗೆ ಮಾದರಿ ಸರ್. ನಿಮ್ಮ ಹೆಲ್ತ್ ಫಿಟ್ನೆಸ್ ಹೀಗೆ ಚೆನ್ನಾಗಿರಲಿ. ನಮಗೆ ಈ ಕಾರ್ಯಕ್ರಮಕ್ಕೆ ಬರೋ ಭಾಗ್ಯ ಸಿಕ್ತು, ತಮ್ಮ ಸನ್ಮಾನ ನೋಡೋ ಭಾಗ್ಯ ಸಿಕ್ತು. ತಮಗೆಲ್ಲರಿಗೂ ವೈದ್ಯರ ದಿನಾಚರಣೆಯ ಶುಭಾಶಯ ಕೋರ್ತಾ ಒಂದು ಲಾಸ್ಟಿಗೆ ಒಂದು ಮಾತು ಹೇಳ್ತೀನಿ. ಬೆಳಗ್ಗೆ ಒಂದು ಇದರಲ್ಲಿ ವಿಶ್ವ ಜನಸಂಖ್ಯೆಯ ದಿನಾಚರಣೆ ಕರೆದಿದ್ರು ನಮ್ಮ ಭಂಡಾರಿಯವರು. ಅಲ್ಲೊಂದು ಮಾತು ಹೇಳ್ತೀನಿ. ಈಗ ಮೊನ್ನೆ ಗುರುಪೂರ್ಣಿಮಾ ಆಯ್ತಲ್ಲ, ನಿನ್ನೆ ಗುರುಪೂರ್ಣಿಮಾದಲ್ಲಿ ಟೀಚರ್ಸ್ ದಿನಾಚರಣೆ ಅಂತ ಬರುತ್ತೆ. ಅದಕ್ಕೆ ನಾವು ಯಾವ ಮೊದಲೊಂದು ತಾಯಿಯೇ ಮೊದಲ ಗುರು ಅಂತ ಒಂದು ಪರಿಪಾಠ ಇದೆ, ಹೌದಾ? ಈಗ ಚೇಂಜ್ ಆಗಿದೆ ಅದು. ತಾಯಿಯೇ ಮೊದಲ ಗುರು, ನಮ್ಮ ಮೇಷ್ಟ್ರು ಪಾಠ ಮಾಡೋ ಮೇಷ್ಟ್ರುಗಳೇ ಮಧ್ಯಮ ಗುರು, ಕೊನೆಯಲ್ಲಿ ಬರೋದು ಹೆಂಡತಿಯೇ ಕೊನೆ ಗುರು. ವಯಸ್ಸಾದ್ಮೇಲೆ ಹೇಳ್ತೀನಿ ಗುರು ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ.